ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮಗೆ ಅಲಸಂಡೆಯ ಮಜ್ಜಿಗೆ ಹುಳಿ ಯಾವ ರೀತಿ ಮಾಡೋದಂತ ಸುಲಭವಾಗಿ ಹೇಳಿಕೊಡ್ತಾ ಇದ್ದೀನಿ. ಜಾಸ್ತಿ ಯಾವುದೇ ಐಟಮ್ ಹಾಕದೆ ಸುಲಭವಾಗಿ ರುಚಿಕರವಾದ ಅಲಸಂಡೆಯ ಮಜ್ಜಿಗೆ ಹುಳಿ ರೆಸಿಪಿನ ನಿಮಗೆ ನಾನು ಸುಲಭವಾಗಿ ಹೇಳಿಕೊಡ್ತಾ ಇದ್ದೀನಿ. ಕೇವಲ ಮೂರೇ ನಿಮಿಷದ ವಿಡಿಯೋ, ದಯವಿಟ್ಟು ಎಲ್ಲರೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ನಾನು ಅಲಸಂಡೆನ ಇದನ್ನು ಕಟ್ ಮಾಡಿಲ್ಲ, ಇದನ್ನು ಕೈಯಲ್ಲಿ ಮುರ್ಕೊಂಡು ಕಟ್ ಮಾಡಿದ್ದೀನಿ. ಚಾಕು ಯಾವುದೇ ಬಳಸದೆ ಕಟ್ ಮಾಡಬೇಕು. ಈ ಥರನೇ ಕೈಯಲ್ಲಿ ಮುರಿದು ಮುರಿದು ಕಟ್ ಮಾಡಬೇಕು, ಹಾಗಾದರೆ ರುಚಿ ಬರ್ತದೆ. ನೆಕ್ಸ್ಟ್ ನಾನು ಅರಶಿನ ಉಪ್ಪು ಹಾಕಿ ಬೇಯಿಸಿ ಇಟ್ಟಿದ್ದೀನಿ ನೋಡಿ, ಇದು ಇಷ್ಟು ಚೆನ್ನಾಗಿ ಬೇಯಬೇಕು. ಅದ ನಂತರ ಒಣಮೆಣಸಿನ್ಕಾಯಿ ಒಂದು ಆರು ಏಳು ಇದನ್ನು ಚೆನ್ನಾಗಿ ಹುರಿದಿಟ್ಕೊಳ್ಬೇಕು. ಇಷ್ಟು ಸಾಕು. ನೆಕ್ಸ್ಟ್ ಕಾಯಿ ತುರಿ. ಈ ಕಾಯಿ ತುರಿ ಒಂದು ತೆಂಗಿನಕಾಯಿ ಅಥವಾ ಅರ್ಧ ತೆಂಗಿನಕಾಯಿ ಸಾಕು ನಿಮಗೆ. ಅಲಸಂಡೆ ಯಾವ ರೀತಿ ಇದೆ ಆ ರೀತಿ, ಯಾವ ರೀತಿ ಖಾರ ಬೇಕು ಆ ಥರ ನೋಡಿ. ಈ ಥರ ರು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಬೇರೆ ಯಾವುದೇ ಐಟಮ್ನ ಹಾಕಲಿಲ್ಲ ನೋಡಿ, ಬರೀ ಮೆಣಸು ಮತ್ತು ತೆಂಗಿನಕಾಯಿ ತುರಿ ಮಾತ್ರ ಹಾಕಿದ್ದು ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಂದ ಅಲಸಂಡೆಗೆ ಈ ಥರ ಮಿಕ್ಸಿಯಲ್ಲಿ ರುಬ್ಬಿದ ಮಸಾಲೆಯನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದಕ್ಕೆ ನಾವು ಸ್ವಲ್ಪ ಮಜ್ಜಿಗೆನ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ನಾವು ಹುಣಸೆ ಹುಳಿನ ಹಾಕಿಲ್ಲ, ಅದಕ್ಕೆ ಮಜ್ಜಿಗೆನ ಹಾಕಬೇಕು. ಮಜ್ಜಿಗೆ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ. ನೆಕ್ಸ್ಟ್ ಸಣ್ಣ ಬೆಲ್ಲದ ಚೂರನ್ನ ಹಾಕ್ತಾ ಇದ್ದೇನೆ. ಕೊನೆಗೆ ಈ ಥರ ಒಗ್ಗರಣೆನ ಹಾಕಬೇಕು. ಒಗ್ಗರಣೆ ಹಾಕುವಾಗ ಸಾಸಿವೆ, ನೆಕ್ಸ್ಟ್ ಒಣಮೆಣಸಿನ್ಕಾಯಿ, ನೆಕ್ಸ್ಟ್ ಕರಿಬೇವಿನ ಸೊಪ್ಪು ಇಷ್ಟಿದ್ರೆ ಸಾಕು. ಇದು ಚೆನ್ನಾಗಿ ಘಮ ಘಮ ಬರುವವರೆಗೂ ಚೆನ್ನಾಗಿ ಕರಿಬೇಕು. ನೋಡಿ, ಈ ಥರ ಮೆಣಸು ಚೆನ್ನಾಗಿ ಫ್ರೈ ಆಗಬೇಕು ಇದರಲ್ಲಿ. ಮಜ್ಜಿಗೆನ ನಾವು ಸ್ವಲ್ಪ ಒಂದು ಅರ್ಧ ಗ್ಲಾಸುಕ್ಕಿಂತ ಜಾಸ್ತಿ, ಹುಳಿ ಇದ್ದರೆ ಅರ್ಧ ಗ್ಲಾಸ್ಗಿಂತ ಜಾಸ್ತಿ, ಅಂದರೆ ಒಂದು ಮುಕ್ಕಾಲು ಗ್ಲಾಸ್ ಸಾಕು, ಅಷ್ಟು ಹಾಕಿದರೆ ಸಾಕು. ನೋಡಿ, ರೆಡಿ ಆಯಿತು. ಇದಕ್ಕೆ ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡ್ಕೊಳ್ಳುವ. ತುಂಬ ಟೇಸ್ಟಿಯಾದ ಸಾಂಬಾರು ಅಂದ ಮಜ್ಜಿಗೆ ಹುಳಿ ಅಂತ ಹೇಳ್ಬೋದು ಇದಕ್ಕೆ. ತುಂಬ ಟೇಸ್ಟಿಯಾಗಿದೆ. ನಾವು ಯಾವತ್ತೂ ಪಲ್ಯ ಎಲ್ಲ ಮಾಡಿ ಸೇವಿಸ್ತೀವಿ, ಆದರೆ ಈ ರೀತಿಯಾಗಿ ಒಂದು ಸಲ ಮಾಡಿ. ಈ ರೀತಿಯ ಸುಲಭವಾದ ರೆಸಿಪಿ ನಿಮಗೆಲ್ಲರಿಗೂ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ಎಲ್ಲರೂ ಒಂದು like and comment, share, subscribe ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಆಶೀರ್ವಾದ ನಮಗಿರಲಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ.